Anagha Vastu ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ದಿಕ್ಕುಗಳು ಮತ್ತು ಅದರ ಅಧಿಪತಿಗಳು, ದಿಕ್ಪಾಲಕರು ಅಂತ ಕೂಡ ಕರಿತೀವಿ, ಈ ಬಗ್ಗೆ, ಈ ವಿಚಾರವಾಗಿ ಇವತ್ತಿನ ವಿಡಿಯೋವನ್ನು ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಎಲ್ಲರಿಗೂ ತಿಳಿದಿರುವಂತೆ ಇಲ್ಲಿ ಏನು ನಾನು ದಿಕ್ಕುಗಳನ್ನು ಬರೆದಿದ್ದೀನಿ, ಇದರಲ್ಲಿ 8 ದಿಕ್ಕುಗಳಿವೆ. ದಿಕ್ಕುಗಳು ಮತ್ತು ಉಪದಿಕ್ಕುಗಳು. ನನ್ನ ದಿಕ್ಕುಗಳ ಬಗ್ಗೆ ನನ್ನ ವಿಡಿಯೋ ನೋಡಿದ್ರು ಸಹ ನಿಮಗೆ ಅದರಲ್ಲಿ ಮಾಹಿತಿ ಇದೆ. ಏನು ಅಂತಂದ್ರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಇವುಗಳು ಮುಖ್ಯ ದಿಕ್ಕುಗಳು. ಹಾಗೂ ಉಪದಿಕ್ಕುಗಳು ಯಾವುದು ಅಂತಂದ್ರೆ ಆಗ್ನೇಯ, ವಾಯವ್ಯ, ಈಶಾನ್ಯ, ನೈಋತ್ಯ. ಇಲ್ಲಿ ಇನ್ನೂ ಒಂದು ಹೆಚ್ಚಿನ ವಿಚಾರವನ್ನು ನಿಮಗೆ ತಿಳಿಸಬೇಕು ಅಂತ ನನಗೆ ಪ್ರೇರಣೆಯಾಗಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಒಟ್ಟು 10 ದಿಕ್ಕುಗಳಿದೆ. ನಮ್ಮ ಒಂದು ಸನಾತನ ಸಂಸ್ಕೃತಿನಲ್ಲಿ 10 ದಿಕ್ಕುಗಳನ್ನ ಉಲ್ಲೇಖ ಮಾಡಲಾಗಿದೆ. ಇಲ್ಲಿರ್ತಕ್ಕಂಥ ದಿಕ್ಕುಗಳ ಹೊರತುಪಡಿಸಿ ಇನ್ನು 2 ದಿಕ್ಕುಗಳು ಯಾವುದು ಈ ವಿಚಾರವಾಗಿ ನೋಡಕ್ ಹೋದಾಗ ನಿಮಗೆ ನಾನು ಜ್ಞಾಪಕ ಮಾಡ್ತೀನಿ. ಸಿನಿಮಾ ನೀವು ಸಹ ನೋಡಿರ್ಬೋದು, ಭಕ್ತ ಪ್ರಹ್ಲಾದ ಸಿನಿಮಾ ನೋಡಿರ್ತೀರ ಎಲ್ಲರೂ. ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ಹಿರಣ್ಯ ಕಶ್ಯಪುವಿನ ತಮ್ಮ ಹಿರಣ್ಯಾಕ್ಷನು ಭೂದೇವಿಯನ್ನ ಹೊತ್ಕೊಂಡೋಗಿ ಅಡಗಿಸಿಟ್ಟಿರ್ತಾನೆ ಪಾತಾಳ ಲೋಕದಲ್ಲಿ. ಆ ಸಂದರ್ಭದಲ್ಲಿ ಪಾತಾಳ ಲೋಕ ಒಂದು ತೋರಿಸಿದ್ದಾರೆ ಸಿನಿಮಾದಲ್ಲಿ ನಿಮಗೆ. ಇವಾಗ ನಿಮ್ಗೆ ಅರ್ಥ ಆಗಿರ್ಬೇಕು ನಾನು ಎಲ್ಲಿ ಪಾಯಿಂಟ್ ಬರ್ತಾ ಇದ್ದೀನಿ ಅಂತ. ಆತ ಅಡಗಿಸಿಟ್ಟಿರುವಂತಹ ಭೂದೇವಿಯನ್ನ ವಿಷ್ಣುವು ವರಾಹ ಅವತಾರವನ್ನ ತಾಳಿ ಆ ಹಿರಣ್ಯಾಕ್ಷನನ್ನ ಸಂಹಾರ ಮಾಡಿ ಭೂದೇವಿಯನ್ನ ಮತ್ತೆ ಕಕ್ಷೆಗೆ ತಂದು ಕುಳ್ಳಿಸ್ತಾನೆ. ಇದರಲ್ಲಿ ನಿಮಗೆ ಪಾತಾಳ ಲೋಕದ ಒಂದು ಅರಿವಾಗುತ್ತೆ. ಅವಾಗ ಪಾತಾಳ ಲೋಕ ಇದೆ ಅಂತ ಅಂದಮೇಲೆ ಅದು ಒಂದು ದಿಕ್ಕು ತಾನೆ. ಅದನ್ನೇ ನಾನು ಹೇಳಕ್ ಹೊರಟಿರೋದು, ಪಾತಾಳವು ಕೂಡ ಒಂದು ದಿಕ್ಕು. ಯಾವಾಗ ಪಾತಾಳ ಲೋಕ ಕೂಡ ಇದೆ ಅಂತ ನಮಗೆ ಭಾಸವಾಗಿದೆಯೋ ಅದೇ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಬೇಕಾಗತ್ತೆ ಆಕಾಶ ಲೋಕದ ಬಗ್ಗೆ. ಎಲ್ಲ ದೇವಾನುದೇವತೆಗಳು ಇರುವುದು ಆಕಾಶದಲ್ಲಿ ಅನ್ನೋ ಒಂದು ಮಾತಿದೆ. ಎಲ್ಲರೂ ಆಕಾಶವನ್ನು ನೋಡಿ ನಮಸ್ಕಾರ ಮಾಡುವಂಥದ್ದು. ಆಕಾಶದಲ್ಲಿ ಯಾವುದೇ ಆಕಾಶ ಕಾಯಗಳು ಅಂದರೆ ಗ್ರಹಗಳಿರಲಿ, ನಕ್ಷತ್ರಗಳಿರಲಿ, ಸೂರ್ಯ ಚಂದ್ರ ಇರಲಿ, ಅದು ನಮಗೆ ಕಾಣಸಿಗೋದು ಆಕಾಶದಲ್ಲಿ. ನಾವು ಯಾವೆಲ್ಲ ಕಡೆ ನಮ್ಮ ದೃಷ್ಟಿಯನ್ನ ಹಾಕಿದಾಗ ನಕ್ಷತ್ರಗಳು, ರಾತ್ರಿ ಹೊತ್ತಲ್ಲಿ ನಕ್ಷತ್ರಗಳು, ಹಗಲು ಹೊತ್ತಲ್ಲಿ ಸೂರ್ಯ, ಸಂಜೆ ಆದಮೇಲೆ ನಮಗೆ ಚಂದ್ರ, ಎಲ್ಲ ದರ್ಶನವನ್ನು ಕೊಡುವಂಥದ್ದು ಆಕಾಶದಲ್ಲಿ. ಗ್ರಹಣ ದರ್ಶನ ಗೋಚರಿಸುವುದು ಕೂಡ ಆಕಾಶದಲ್ಲಿ. ಈಗ ನಾವು ಟೆಲಿಸ್ಕೋಪ್ ಮೂಲಕ ವೀಕ್ಷಣೆ ಮಾಡಿ ಗ್ರಹಗಳನ್ನು ಐಡೆಂಟಿಫೈ ಮಾಡಿರೋದು ಸಹ ಆಕಾಶ ಲೋಕದಲ್ಲಿ, ಆಕಾಶದಲ್ಲಿ. ಸೊ ಅವಾಗ ಆಕಾಶ ಕೂಡ ಒಂದು ದಿಕ್ಕು ಅನ್ನುವ ಒಂದು ಕಲ್ಪನೆ. ಇದನ್ನು ನಮ್ಮ ಪೂರ್ವಜರು ಅದಾಗಲೇ ಮಾಡೋಗಿದ್ದಾರೆ. ಆದರೆ ಸಾಕಷ್ಟು ಜನ ಅದರ ಬಗ್ಗೆ ಅರ್ಥಕೊಂಡಿಲ್ಲ ಅಷ್ಟೆ. ಇವಾಗ ಹೇಗೆ ಈ 8 ದಿಕ್ಕುಗಳು ಸಹ ನಾವು ಪರಿಗಣನೆಗೆ ತೆಗೆದುಕೊಂಡು ಅವುಗಳ ಬಗ್ಗೆ ಆಲೋಚನೆಯನ್ನು ಮಾಡ್ತೀವಿ, ಅವುಗಳ ಬಗ್ಗೆ vastu ರೀತಿಯಲ್ಲಿ ನಿಮಗೆ ವಿವರಣೆಯನ್ನು ಕೊಡ್ತೀವೋ, ಅದೇ ರೀತಿ 9ನೇ ದಿಕ್ಕು ಆಕಾಶ, ಅಂದರೆ ಅದನ್ನು ಊರ್ಧ್ವ ದಿಕ್ಕು ಅಂತ ಕರಿತೀವಿ. ಅದು ಇಲ್ಲಿ ಮಧ್ಯದಲ್ಲಿ ಬರುತ್ತೆ, ಊರ್ಧ್ವ ದಿಕ್ಕು. ಈ ಊರ್ಧ್ವ ದಿಕ್ಕು ಮತ್ತೆ ಆಕಾಶ, ಆಕಾಶ ತತ್ವ ಎರಡೂ ಕನೆಕ್ಟೆಡ್ ಆಗಿರುತ್ತೆ. ಅದೇ ರೀತಿ ಇದು ಮೇಲೆ ಅಂದರೆ ಮನೆಯ ಮೇಲೆ ಅಂತ ತಿಳ್ಕೊಳ್ಳಿ. ಮನೆಯ ಮೇಲೆ ಊರ್ಧ್ವ ದಿಕ್ಕಾದರೆ ಇದೇ ಜಾಗದಲ್ಲಿ ಮನೆಯ ಕೆಳಗಡೆ ಇರುವಂಥದ್ದು ಅಧೋ ದಿಕ್ಕು. ಅದು ಭೂಮಿಯ ಕೆಳಗಡೆ ಇರುತ್ತೆ, ಅದು ಪಾತಾಳ ಲೋಕ, ಅದು ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಹಾಗಾಗಿ ವಾಸ್ತುವಿನಲ್ಲಿ ಈ 9 ದಿಕ್ಕುಗಳಿಗೆ ತುಂಬ ಪ್ರಾಮುಖ್ಯತೆ ಇದೆ. ನಾವು 9 ದಿಕ್ಕುಗಳನ್ನು ಪರಿಗಣನೆಗೆ ತೆಗೆದುಕೊಂಡು vastu ವಿಚಾರವನ್ನು ಚರ್ಚೆ ಮಾಡ್ತೀವಿ. ಈಗ ನಾವು ನಮ್ಮ ಮುಖ್ಯ ವಿಚಾರ ಏನಪ್ಪಾ ಅಂತಂದ್ರೆ, ದಿಕ್ಪಾಲಕರು ಯಾರು, ದಿಕ್ಕುಗಳಿಗೆ ಅಧಿಪತಿಗಳು ಯಾರು, ಅಲ್ಲಿಗೆ ಬರೋಣ. ಮೊದಲನೇದಾಗಿ ಪೂರ್ವ ದಿಕ್ಕು. ಪೂರ್ವ ದಿಕ್ಕಿನ ಅಧಿಪತಿ ಇಂದ್ರದೇವ, ದೇವತೆಗಳ ರಾಜ ಅಂತ ಕರಿತೀವಿ. ಇಂದ್ರದೇವ ಈ ಪೂರ್ವ ದಿಕ್ಕಿನಲ್ಲಿ ವಾಸವಾಗಿರುತ್ತೆ. ಅದೇ ರೀತಿ ಪೂರ್ವ ದಿಕ್ಕಿನಲ್ಲಿ ಸೂರ್ಯ ಉದಯಿಸುವ ಕಾರಣ ಸೂರ್ಯನ ದೃಷ್ಟಿ ಮತ್ತು ಸೂರ್ಯ ನಾರಾಯಣನ ವಾಸ ಕೂಡ ಪೂರ್ವ ದಿಕ್ಕಿನಲ್ಲಿದೆ. ಆದರೆ ಇಂದ್ರದೇವ ಈ ದಿಕ್ಕಿನ ಅಧಿಪತಿ. ಹಾಗೆ ಆಗ್ನೇಯದ ಅಧಿಪತಿ, ಹೆಸರಲ್ಲೇ ಇದೆ ನೋಡಿ, ಆಗ್ನೇಯ, ಆಗ್ನೇಯ, ಅಗ್ನಿ, ಅಗ್ನಿದೇವ ಆಗ್ನೇಯದ ಅಧಿಪತಿ. ಆಗ್ನೇಯದಲ್ಲಿ ಬೆಂಕಿ ಉರಿಬೇಕು ಅಂದರೆ ಮನೆಯ ಒಂದು ಅಡುಗೆ ಮನೆಯಲ್ಲಿ ನಾವು ಸ್ಟೌವನ್ನು ಎಲ್ಲಿ ಉರಿಸ್ಬೇಕು? ಈ ಆಗ್ನೇಯ ಮೂಲೆಯಲ್ಲಿ. ಕಾರಣ ಏನು? ಅಲ್ಲಿ ಅಗ್ನಿದೇವ ಇರುವಂಥದ್ದು. ಅಗ್ನಿದೇವ ಸಕಲ ಶ್ರೇಯಸ್ಸನ್ನು ನಿಮಗೆ ಬಯಸ್ತಾನೆ. ಎಲ್ಲೆಂದರಲ್ಲಿ ಮನೆಯಲ್ಲಿ ಅಗ್ನಿ ಉರಿಸ್ಬೇಡ್ರಪ್ಪ, ಈ ಜಾಗದಲ್ಲಿನೇ ಅಗ್ನಿಯನ್ನು ಉರಿಸಿ ಅಂತ ನಿಮಗೆ ಅಗ್ನಿದೇವ ಆಶೀರ್ವಾದ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಆಗ್ನೇಯ ದಿಕ್ಕಿಗೆ ಅಗ್ನಿಯೇ ಅಧಿಪತಿ. ಇನ್ನು ದಕ್ಷಿಣ, ದಕ್ಷಿಣದ ಅಧಿಪತಿ ಯಾರಪ್ಪ? ದಕ್ಷಿಣದ ಅಧಿಪತಿ ಯಮದೇವ. ಯಮ ದಕ್ಷಿಣದ ಒಂದು ಆಧಿಪತ್ಯವನ್ನು ಹೊಂದಿರತಕ್ಕಂಥದ್ದು. ಇದಕ್ಕೆ ನೀವು ವಿವರಣೆಯನ್ನ ಕೇಳಕ್ ಹೋದ್ರೆ ದಕ್ಷಿಣ ದಿಕ್ಕಿಗೆ ನೋಡಿ ಬೇಕಿದ್ರೆ ಯಾರಾದರೂ ತೀರ್ಕೊಂಡಾಗ ದಕ್ಷಿಣ ದಿಕ್ಕಿಗೆ ಅವರ ತಲೆಯನ್ನ ಮಾಡಿ ಮಲಗಿಸುವಂಥ ಒಂದು ವಾಡಿಕೆ ಇವತ್ತಿಗೂ ಇದೆ. ಮತ್ತು ಇಡೀ ಊರು ನೀವು ಹಳಬರಾದ್ರೆ ಹಳೇ ಊರುಗಳಲ್ಲಿ ಗಮನಿಸಿ, ಆ ಊರಿನ ಅಗ್ನಿ ಮೂಲೆಗೆ ಒಂದು ಸ್ಮಶಾನ ಇರ್ತಕ್ಕಂಥದ್ದು. ಮತ್ತೆ ಸ್ಮಶಾನದಲ್ಲಿ ಅವರ ಸಂಸ್ಕಾರವನ್ನು ಮಾಡುವಾಗೂ ಸಹ ದಕ್ಷಿಣಕ್ಕೆ ತಲೆ ಮಾಡುವಂತಹ ಒಂದು ವಾಡಿಕೆ ಇರುವಂಥದ್ದು. ಇವೆಲ್ಲಕ್ಕೂ ಕಾರಣ ಆ ದಕ್ಷಿಣ ದಿಕ್ಕಿನಲ್ಲಿ ಯಮದೇವ ಇರ್ತಾನೆ. ಆತ ಬಂದು ಯಮನ ಕೆಲಸ ಏನು? ಭಕ್ತ ಮಾರ್ಕಂಡೇಯ ಸಿನಿಮಾದಲ್ಲಿ ಯಮನು ಪಾಶವನ್ನು ಹಾಕಿ ಪ್ರಹ್ಲಾದನ ಕರ್ಕೊಂಡು ಹೋಗೋಕ್ಕೆ ಒಂದು ಪ್ರಯತ್ನ ಮಾಡಿರುವಂಥದ್ದು. ಯಮನ ಪಾಶ ದಕ್ಷಿಣ ದಿಕ್ಕಿನಿಂದಲೇ ಬರುವಂಥದ್ದು ಅನ್ನೋ ಒಂದು ಪೌರಾಣಿಕ ಹಿನ್ನೆಲೆಯೂ ಇದೆ. ಈ ವಿಚಾರವಾಗಿ ನೋಡುವಾಗ ಇಲ್ಲಿ ಯಮದೇವ ಇರುವ ಕಾರಣ ಈ ದಕ್ಷಿಣದ ಮಧ್ಯಭಾಗದಲ್ಲಿ ನಾವು ಯಾವುದೇ ಕಾರಣಕ್ಕೂ ಮನೆಯ ಬಾಗಿಲನ್ನ ಕೊಡುವುದಿಲ್ಲ. ಅದು ತುಂಬಾ ಒಂದು ಡೇಂಜರ್ ಬಾಗಿಲು. ಹಾಗೆ ನೈಋತ್ಯಕ್ಕೆ ಅಧಿಪತಿ ಯಾರು? ನೈಋತ್ಯದ ಅಧಿಪತಿ ನಿರುತಿ. ಇದನ್ನ ರಾಕ್ಷಸ ಗಣದಲ್ಲಿ ಪರಿಗಣಿಸಲಾಗುತ್ತೆ. ಹಾಗಾಗಿ ನೈಋತ್ಯ ಕೆಟ್ಟರೆ ರಾಹು ಮತ್ತೆ ನೈಋತ್ಯ ಇಬ್ಬರು ಸೇರಿ ನಿಮ್ಮ ಜೀವನವನ್ನು ಅಲ್ಲೋಲ ಕಲ್ಲೋಲ ಮಾಡುವಂತಹ ಶಕ್ತಿಯನ್ನು ಹೊಂದಿದ್ದಾರೆ. ನೈಋತ್ಯದಲ್ಲಿ ಯಾವುದೇ ಕಾರಣಕ್ಕೂ ಮನೆಯ ಬಾಗಿಲುಗಳು, ಕಿಟಕಿಗಳು ಮತ್ತೆ ಟಾಯ್ಲೆಟ್ ಬಾತ್ರೂಮ್ಗಳು ಇವ್ಯಾವುದು ಬರದೇ ಇರಲಿ, ಆ ಥರ ನೋಡ್ಕೊಳ್ಳಿ ಅಂತ ನಾವು ಪದೇ ಪದೇ ಎಚ್ಚರಿಕೆ ನೀಡ್ತೀವಲ್ವಾ, ಇದೇ ಕಾರಣಕ್ಕೆ. ಇನ್ನು ಪಶ್ಚಿಮಕ್ಕೆ ಬರೋಣ. ಪಶ್ಚಿಮದ ಅಧಿಪತಿ ಯಾರು?
ಪಶ್ಚಿಮ ದಿಕ್ಕಿನ ಅಧಿಪತಿ ವರುಣದೇವ. ಮಳೆಯ ಒಂದು ದೇವರಾಗಿರ್ತಕ್ಕಂಥ ವರುಣದೇವನು ಪಶ್ಚಿಮ ದಿಕ್ಕಿನ ಅಧಿಪತಿ.
ಇನ್ನು ವಾಯವ್ಯಕ್ಕೆ ಹೋಗೋಣ. ವಾಯವ್ಯದ ಅಧಿಪತಿ ಹೆಸರಲ್ಲೇ ಇದೆ, ವಾಯು. ಇಲ್ಲಿ ವಾಯುದೇವರ ಒಂದು ಆಧಿಪತ್ಯವಿದೆ. ವಾಯುದೇವ ವಾಯವ್ಯದ ಒಂದು ಭಾಗದಲ್ಲಿ ತನ್ನ ಪ್ರಭಾವವನ್ನು ಬೀರುವುದರಿಂದ ವ್ಯಾಪಾರ ವ್ಯವಹಾರಗಳಿಗೆ ಸಾಕಷ್ಟು ರೀತಿಯಿಂದ ಬಲ ತುಂಬತಕ್ಕಂಥದ್ದು ವಾಯವ್ಯನೇ, ನಷ್ಟವನ್ನು ಕೊಡ್ತಕ್ಕಂಥದ್ದು ವಾಯವ್ಯ ದಿಕ್ಕೆ. ಹಾಗಾಗಿ ವಾಯವ್ಯ ದಿಕ್ಕನ್ನು ಸರಿಯಾಗಿ ಇಟ್ಕೊಂಡ್ರೆ ಅಥವಾ ಸರಿಯಾಗಿದ್ದಲ್ಲಿ ಮಾತ್ರ ನೀವು ವ್ಯವಹಾರಗಳನ್ನು ಮಾಡಬೇಕು. ಬಿಸ್ನೆಸ್ ಮೆನ್ ಆಗಿದ್ರೆ ನೀವು ವಾಯವ್ಯ ದಿಕ್ಕಿನಲ್ಲಿ ಏನಾದರೂ ತಪ್ಪುಗಳು ನಡೆದಿದ್ರೆ ನೀವು ಲಾಸ್ ಆಗೋದು ಖಂಡಿತ. ಹಾಗಾಗಿ ವಾಯವ್ಯವನ್ನು ನೀವು ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಂಡು ಅಲ್ಲಿ ಯಾವುದೇ vastu ದೋಷ ಇಲ್ಲದಂತೆ ನೋಡಿಕೊಂಡಾಗ ಮಾತ್ರ ನೀವು ಬಿಸ್ನೆಸ್ ಬಗ್ಗೆ ಆಲೋಚನೆ ಮಾಡಿ. ವಾಯವ್ಯ ದಿಕ್ಕಿನ ಅಧಿಪತಿ ವಾಯುದೇವ ಎಂಬುದರ ಬಗ್ಗೆ ತಿಳಿಸ್ಕೊಡ್ತೀನಿ. ಮುಂದೆ ಬಂದು ಉತ್ತರ. ಉತ್ತರ ದಿಕ್ಕಿನ ಅಧಿಪತಿ ಯಾರು? ಉತ್ತರ ದಿಕ್ಕಿನ ಅಧಿಪತಿ ಕುಬೇರ ದೇವ. ಕುಬೇರನು ಉತ್ತರ ದಿಕ್ಕಿನಲ್ಲಿ ವಾಸವಾಗಿರ್ತಕ್ಕಂಥದ್ದು, ಅಲ್ಲಿನ ಆಧಿಪತ್ಯವನ್ನು ಹೊಂದಿರತಕ್ಕಂಥದ್ದು. ಉತ್ತರ ದಿಕ್ಕಿನಿಂದಲೇ ಕುಬೇರನ ಒಂದು ಆಗಮನ ಮನೆಗೆ ಆಗುತ್ತೆ. ಈ ದಿಕ್ಪಾಲಕರ ಶ್ರೇಣಿಯಲ್ಲಿ ಬರುವಾಗ ಉತ್ತರ ದಿಕ್ಕಿನ ದಿಕ್ಪಾಲ ಯಾರು ಅಂತಂದ ಬಂದಾಗ ಅದು ಕುಬೇರ ದೇವನಾಗಿರ್ತಾನೆ. ಮತ್ತೆ ಎಲ್ಲರ ಒಂದು ತಪ್ಪು ಕಲ್ಪನೆ ಏನಪ್ಪಾ ಅಂತಿದೆ ಅಂದ್ರೆ, ಇದು ಕುಬೇರ ಮೂಲೆ, ಕುಬೇರ ಮೂಲೆ ಅಂತ ನೈಋತ್ಯ ಮೂಲೆಯನ್ನ ಕರೀತಾರೆ. ನೈಋತ್ಯ ಮೂಲೆಯನ್ನ ಕುಬೇರ ಮೂಲೆ ಅಂತ ಕರೆಯೋದು ಒಂದೇ ಒಂದು ಕಾರಣಕ್ಕೆ, ಏನಂತಂದ್ರೆ ಅಲ್ಲಿ ಇರ್ತಕ್ಕಂತಹ ಒಂದು ಲಾಕರನ್ನ ನೈಋತ್ಯ ದಿಕ್ಕಿನಲ್ಲಿ ಇಡಬಹುದು ಅನ್ನುವ ಒಂದೇ ಒಂದು ಕಾರಣಕ್ಕೆ ನಾವು ಕುಬೇರ ದಿಕ್ಕು ಅಂತ ಹೇಳಕ್ಕಾಗಲ್ಲ. ಆದ್ರೆ ಅದು ಆಡು ಭಾಷೆಯಿಂದ ಬಂದಿರೋ ಕಾರಣ ಹಾಗೆ ನಡ್ಕೊಂಡು ಬಂದಿದೆ. ಆಕ್ಚುಲಿ ಕುಬೇರನ ದಿಕ್ಕು ಯಾವುದು ಅಂತಂದ್ರೆ ಅದು ಉತ್ತರ ದಿಕ್ಕು. ಮುಂದಿನ ದಿಕ್ಕು ಈಶಾನ್ಯ.
ಈಶಾನ್ಯದ ಅಧಿಪತಿ ಯಾರು? ಈಶಾನ್ಯದ ಅಧಿಪತಿ ಶಿವ, ಶಿವದೇವ, ಪರಮೇಶ್ವರ. ಯಾವಾಗ ಶಿವನ ವಾಸ ಈಶಾನ್ಯದಲ್ಲಿದೆಯೋ ಆದ ಕಾರಣವೇ ಶಿವನು ಜಲಾಭಿಷೇಕ ಪ್ರಿಯನಾದುದರಿಂದಲೇ ನಾವೇನು ಹೇಳ್ತೀವಿ ನಿಮ್ಗಂತಂದ್ರೆ, ಆ ಒಂದು ಭಾಗದಲ್ಲಿ ಸಂಪನ್ನ ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಆತ ಜಲಾಭಿಷೇಕ ಪ್ರಿಯ. ನೀವು ಆತನಿಗೆ ಜಲವನ್ನು ಕೊಟ್ಟಾಗ ನಿಮಗೆ ನಿಮ್ಮ ಜೀವನದ ಎಲ್ಲ ಹಂತಗಳಲ್ಲೂ ಎಲ್ಲ ವಿಚಾರಗಳಲ್ಲೂ ಆತ ನಿಮಗೆ ಆಶೀರ್ವಾದ ಮಾಡುವುದರಲ್ಲಿ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರ್ತವೆ. ನೀವು ಜೀವನದಲ್ಲಿ ಹಿಂದೆ ನೋಡೋದಿಲ್ಲ, ಜೀವನದಲ್ಲಿ ಸಾಕಷ್ಟು ಸಕ್ಸಸ್ ಅನ್ನ ಕಾಣ್ತೀರಾ. ತಲೆ ಮೇಲೆ ಬಂದಿರತಕ್ಕಂತಹ ದೊಡ್ಡ ದೊಡ್ಡ ಅಪಾಯಗಳು ಸಹ ಬದಿಗೆ ಸರಿದು ಬಿಡ್ತವೆ. ಹೀಗೆ ಸಾಕಷ್ಟು ಅನುಕೂಲ ಈಶಾನ್ಯದಿಂದ ಮತ್ತು ಶಿವನಿಂದ ನಿಮಗೆ ದೊರಕುತ್ತದೆ. ಅದೇ ರೀತಿಯಲ್ಲಿ ನಾವೀಗ ಊರ್ಧ್ವ ದಿಕ್ಕು ಅಂತ ಹೇಳ್ತೀನಿ ನಿಮ್ಗೆ. ನಾವು ಊರ್ಧ್ವ ದಿಕ್ಕು ಯಾವುದು? ಊರ್ಧ್ವ ದಿಕ್ಕು ನೋಡಿ, ಇಲ್ಲಿ ಮಧ್ಯದಲ್ಲಿ ಏನಿದೆ ಇದೇ ಊರ್ಧ್ವ ದಿಕ್ಕು. ಈ ಊರ್ಧ್ವ ದಿಕ್ಕಿನ ಅಧಿಪತಿ ಯಾರು ಅಂತಂದ್ರೆ ಬ್ರಹ್ಮದೇವ. ಬ್ರಹ್ಮದೇವನು ಎಲ್ಲಾ ದಿಕ್ಕುಗಳಿಗೂ ಒಬ್ಬೊಬ್ಬರನ್ನ ಅಧಿಪತಿಗಳನ್ನಾಗಿ ನೇಮಿಸಿ ತಾನು ಬ್ರಹ್ಮಸ್ಥಾನವನ್ನ ಅಧಿಪತ್ಯಕ್ಕಾಗಿ ಇಟ್ಕೊಂಡಿರುವಂಥದ್ದು. ಹಾಗಾಗಿ ಬ್ರಹ್ಮದೇವರ ಒಂದು ನಿವಾಸ, ಬ್ರಹ್ಮದೇವರ ಒಂದು ಸ್ಥಾನ ಈ ಒಂದು ಬ್ರಹ್ಮಸ್ಥಾನ ಆಗಿರೋ ಕಾರಣವೇ ನಾವು ನಿಮಗಲ್ಲಿ ಯಾವುದೇ ರೀತಿಯಿಂದ ಹೆಚ್ಚಿನ ಭಾರಗಳನ್ನು ಬೀಳದೇ ಇರೋ ಥರ ನೋಡ್ಕೊಳ್ಳಿ. ಕಾಲಮನ್ನು ಅಗಿಬೇಡಿ, ಕಾಲಮನ್ನು ಮಾಡಬೇಡಿ, ಅಲ್ಲಿ ದೊಡ್ಡ ದೊಡ್ಡ ಭೀಮ್ಗಳು ಬರದೇ ಇರಲಿ. ಸಾಕಷ್ಟು ಎಚ್ಚರಿಕೆಗಳನ್ನ ನಾವು ಕೊಡ್ತಾ ಇರ್ತೀವಿ. ಯಾಕಂದ್ರೆ ಬ್ರಹ್ಮದೇವನಿಗೆ ಮುನಿಸು ಆಗುತ್ತೆ, ಮುನಿಸು ಬರುತ್ತೆ. ನೀವು ಅಲ್ಲೇನಾದರೂ ಬ್ರಹ್ಮದೇವರ ಸ್ಥಾನವನ್ನು ನೀವು ಕೆಡಿಸ್ಕೊಂಡ್ರೆ ಬ್ರಹ್ಮದೇವರು ಕೋಪಗೊಳ್ತಾರೆ ಅನ್ನೋ ಒಂದು ವಿಚಾರ. ಅದೇ ರೀತಿ ಈ ಊರ್ಧ್ವ ದಿಕ್ಕಿನಲ್ಲಿ ಆಕಾಶ ತತ್ವ ಅಂತ ಕರಿತೀವಿ. ಈಶಾನ್ಯ ಜಲತತ್ವ, ಆಗ್ನೇಯ ಅಗ್ನಿತತ್ವ, ನೈಋತ್ಯ ಪೃಥ್ವಿ ತತ್ವ, ವಾಯವ್ಯ ವಾಯುತತ್ವ, ಹಾಗೆಯೇ ಈ ಊರ್ಧ್ವ ದಿಕ್ಕು ಏನಿದೆ ಇದು ಆಕಾಶ ತತ್ವ. ಈಗ ನಿಮಗೆ ಇನ್ನೊಂದು ಅಂದ್ರೆ 10ನೇ ದಿಕ್ಕು ಯಾವುದು? ಪಾತಾಳ ದಿಕ್ಕು ಅಂತ ಹೇಳಿದೆ ನಾನು. ಪಾತಾಳ ಲೋಕದ ಒಂದು ಏನ್ ದಿಕ್ಕಿದೆ ಅದಕ್ಕೆ ನಾವು ಅಧೋ ದಿಕ್ಕು ಅಂತ ಕರಿತೀವಿ. ಅಧೋ ದಿಕ್ಕು. ಈ ಅಧೋ ದಿಕ್ಕಿಗೂ ಒಬ್ರು ಅಧಿಪತಿ ಇದ್ದಾರೆ. ಅವ್ರು ಯಾರಂತಂದ್ರೆ ಅನಂತ. ಅನಂತ ಅಂದ್ರೆ ಯಾರು? ಶೇಷನಾಗ. ಶೇಷನಾಗನು ಪಾತಾಳ ಲೋಕದ ಅಧಿಪತಿ. ಈ ರೀತಿಯಾಗಿ 10 ದಿಕ್ಕುಗಳು, 10 ದಿಕ್ಕುಗಳ ಅಧಿಪತಿಗಳು ಯಾರು ಎಂಬುವ ವಿಚಾರವನ್ನ ಬಹಳ ಸವಿಸ್ತಾರವಾಗಿ ನಿಮ್ಮೆಲ್ಲರಿಗೂ ಅರ್ಥ ಆಗುವಂತೆ ತಿಳಿಸಿಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ ಅಂತ ಹೇಳ್ತಾ ನಿಮ್ಮೆಲ್ಲರ ಆಶೀರ್ವಾದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.